Hello guys, good morning. ಇಲ್ಲ ನೋಡಿ, ತಾತನ ತೋಟದಲ್ಲಿ ನೀರು ಬಿಡ್ತಾ ಇದ್ದಾರೆ, ಡ್ರಿಪ್ ಇರಿಗೇಷನ್ ಎಲ್ಲ ಪೈಪ್ ಎಲ್ಲ ಹಾಕ್ತಾ ಇದ್ದಾರೆ. ತಾತ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಏನ್ ತಾತ, ನಾಷ್ಟ ಮಾಡ್ದಾ? ಹ್ಞೂ ಹಾಂ. ತಾತನ ಕೆಲಸ ಬೆಳ್ ಬೆಳಗ್ಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ತಾರೆ ತಾತ. ನೋಡಿ, ನನ್ನ ಕೈಗೆ ಗಾಯ ಮಾಡ್ಕೊಂಡಿದ್ದಾರೆ, ಹಂಗೆ ಕೆಲಸ ಮಾಡ್ತಾ ಇದ್ದಾರೆ. ತಾತ ಏನಾಗ್ತಾ ಇದ್ದೀರಾ ಇಲ್ಲಿ? ಹ್ಞೂ ಏನಾಗ್ತಾ ಇದ್ದೀರಾ? ಬೆಳೆ
ಜೋಳ
ಜೋಳ.
ನೋಡು.
ತಾತ ಜೋಳ ಹಾಕ್ತಾ ಇದ್ದಾರೆ. ನೋಡೋಣ, ಮಾತಾಡೋಣ. ತಾತ
ಏನಪ್ಪ?
ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಜೀವನದಲ್ಲಿ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಏನು
ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಜೀವನದಲ್ಲಿ.
ಏನೋ ಇವಾಗ ಕೇಳ್ತಲ್ಲ,
ತಾತಾಗೆ ಕಿವಿ ಕೇಳಿಸಲ್ಲ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಜೀವನದಲ್ಲಿ.
ಏನು ಮಾಡೋದು ಗೊತ್ತಾಗ್ತಾ ಇಲ್ಲ.
ಏನು ಗೊತ್ತಾಗ್ತಾ ಇಲ್ಲ ಲೈಫಲ್ಲಿ, ಏನ್ ಮಾಡೋದು ಅಂತ,
ಏನು ಏನು ಗೊತ್ತಾಗ್ತಾ ಇಲ್ಲ.
ಹೆಂಗ್ ಜೀವನ ಮಾಡೋದು ಅಂತ.
ಯಾಕೆ ಕೆಲ್ಸಕ್ಕೆ ಹೋಗಲ್ವಾ? ಹಾಂ,
ಕೆಲಸ ಬಿಟ್ಟೆ,
ಯಾಕೆ ಯಾಕೆ ಬಿಟ್ಟೆ?
ಅದೇನೋ ಡ್ಯಾಮೇಜ್ ಆಯ್ತು ಅಂದ್ಬಿಟ್ಟು ಕೆಲ್ಸಕ್ಕೆ ಬರೋದು ಬೇಡ ಅಂತ ಹೇಳ್ಬಿಟ್ರು.
ನೀ ಬೇರೆ ಕಡೆ ನೋಡು. ಹಾಂ,
ಹ್ಞೂ
ಏನಪ್ಪ ನೋಡಿ, ನಮ್ಮ ಕೆಲಸ ಇಂಥವು,
ಹ್ಞೂ
ಏನು ಮಾಡೋದು?
ತಾತ ಬೆಳ್ ಬೆಳಗ್ಗೆ ಔಷಧಿ ಹೊಡಿತಾ ಇದ್ದಾರೆ. ತಾತ
ಹೇಳಪ್ಪ.
ನಾಷ್ಟ ಮಾಡ್ದಾ?
ಹಾಂ,
ತಾತ ಕಿವಿನೇ ಕೇಳಲ್ಲ. ನಾಷ್ಟ ಮಾಡ್ದಾ?
ಮಾಡಲ್ಲ.
ಮಾಡಲ್ಲ ಯಾಕೆ?
ಹಾಂ, ನಾಷ್ಟ ಏನಕ್ಕೆ ಮಾಡ್ತೀಯಾ?
ನಾಷ್ಟ ಏನಕ್ಕೆ ಮಾಡ್ತೀಯಾ?
ಏನಕ್ಕೆ ಮಾಡ್ತೀಯ ನಾಷ್ಟ?
ಹೊಟ್ಟೆ ತುಂಬಕ್ಕೆ.
ಮಾಡಲ್ಲ ನಾನು. ಮತ್ತೆ ಹನ್ನೊಂದು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಹಿಂಗೆ ಮುದ್ದೆ.
ಹಾಂ.
ಹ್ಞೂ, ಜೀರ್ಣ ಆಗಲ್ಲ.
ಹ್ಞೂ ಹ್ಞೂ.
ಹಾಂ, ಕೆಲ್ಸಕ್ಕೋಗ್ಲಿಲ್ಲ,
ಇಲ್ಲ,
ಎಲ್ಲಿ ಸಿಕ್ಕಲಿಲ್ಲ.
ನಾನು ಬಂದಿರೋದು ಈ ಬಾಳೆ ತೋಟಕ್ಕೆ. ಇದು ತಾತಂದು ಬಾಳೆ ತೋಟ ಹೇಗಿದೆ ನೋಡಿ. ಫಸ್ಟ್ ಟೈಮ್ ನಾನು ಬಾಳೆಹಣ್ಣಿನ ತೋಟಕ್ಕೆ ಬರ್ತಾ ಇರೋದು.